ಹಾಯ್ ಫ್ರೆಂಡ್ಸ್, ಶೋಭಾ ಮನೆ ಊಟಕ್ಕೆ ಸ್ವಾಗತ. ನೋಡಿ, ನಾನು ಇವತ್ತು ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಬಿಸಿಬೇಳೆಬಾತ್ recipe ತೋರಿಸ್ತಿದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾನು ನೋಡಿ, ಬಿಸಿಬೇಳೆಬಾತ್ಗೆ ತರಕಾರಿ ಕ್ಯಾರೆಟು, ಬೀನ್ಸು, ನವಿಲುಕೋಸು, ಇದೆಲ್ಲ ನಿಮ್ಮ ಮನೇಲಿ ಏನೇನು ತರಕಾರಿ ಇರುತ್ತೋ ಆ ತರಕಾರಿನೆಲ್ಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ತರಕಾರಿನೆಲ್ಲ ಕ್ಲೀನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಆನಂತರ ನೋಡಿ, ಬೇಳೆ ನಿಮ್ಗೆ ಎಷ್ಟು ಬೇಳೆ ಬೇಕೋ ಅಷ್ಟು ಬೇಳೆ ಹಾಕೊಳ್ಳಿ. ನೋಡಿ, ಅಕ್ಕಿ ನಾನು 2 ಲೋಟ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ 2 ಟೊಮೊಟೊ ತಗೊಂಡಿದ್ದೀನಿ. 2ರಿಂದ 3 ಟೊಮೊಟೊ ತಗೊಂಡ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಒಗ್ಗರಣೆಗೆ ಮೆಣಸಿನ್ಕಾಯಿ, ಒಂದೆರಡು ತುಂಡಷ್ಟು ಬೆಲ್ಲ, ಕರಿಬೇವು, ಒಂದೆರಡು ಈರುಳ್ಳಿ ಒಗ್ಗರಣೆಗೆ. ನೋಡಿ, ಹುಣಸೆಹಣ್ಣ ಟೊಮೊಟೊಲಿ ಇರೋ ಸ್ವಲ್ಪ ಹುಳಿ ಅಂಶ ಕಡಿಮೆ ಇರೋದ್ರಿಂದ ಹುಣಸೆಹಣ್ಣು ಒಂದು ಇಷ್ಟಪ್ಪ ಹುಣಸೆಹಣ್ಣ ನೀರಲ್ಲಿ ತೊಳೆದು ನೆನೆಸಿಟ್ಕೊಳ್ಳಿ. ನೋಡಿ, ಬಿಸಿಬೇಳೆಬಾತ್ ಪೌಡ್ರು ನಾವು ಅಂಗಡಿ ತಂದ ಥರ ಪೌಡ್ರನ್ನೇ ಹಾಕ್ತಿದ್ದೀವಿ. ನೋಡಿ, ಬಿಸಿಬೇಳೆಬಾತು 2. ನೋಡಿ, ಒಗ್ಗರಣೆಗೆ ಇದು ಒಗ್ಗರಣೆಗೆ ಜೀರಿಗೆ, ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆ. ಇದಕ್ಕೆ ಬಟಾಣಿ ನೆನೆಸಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ನಾನು ಬಟಾಣಿ ಹಾಕ್ತಾ ಇಲ್ಲ, ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ಇದಿಷ್ಟು ಹಾಕ್ಬಿಟ್ಟು ನಾನು ಬಿಸಿಬೇಳೆಬಾತ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಕುಕ್ಕರ್ ಇಟ್ಕೊಂಡಾದ್ಮೇಲೆ ಅಕ್ಕಿ ಹಾಕೊಳ್ಳೋಣ. ಈಗ ಎಣ್ಣೆ ಏನು ಹಾಕಬೇಡಿ, ಸುಮ್ಮನೆ ಹಂಗೆ ತರಕಾರಿ, ಅಕ್ಕಿ, ಬೇಳೆ ಇದಿಷ್ಟನ್ನು ಹಾಕೊಂಡು ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಳ್ಳಿ. ಲಾಸ್ಟಲ್ಲಿ ಬಿಸಿಬೇಳೆಬಾತ್ ಪೌಡ್ರು, ತರಕಾರಿ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಅಕ್ಕಿ ಹಾಕಿದ್ದೀನಿ, ಈಗ ಬೇಳೆ ಹಾಕಿದ್ದೀನಿ. ನೋಡಿ, ಬೇಳೆ ಹಾಕೊಂಡಿದ್ದೀನಿ. ಆನಂತರ ಈಗ ತರಕಾರಿನೂ ಹಾಕೊಳ್ಳೋಣ. ಇದಕ್ಕೇನೆ ತರಕಾರಿನೂ ಬೇಳೆ ಇದಿಷ್ಟು ಹಾಕೊಂಡು ಉಪ್ಪು ಹಾಕೊಳ್ಳೋಣ. ಒಂದೆರಡು ಸ್ಪೂನ್. ಆಮೇಲೆ ಬೇಕಾದರೆ ನೋಡ್ಬಿಟ್ಟು ಹಾಕೊಳ್ಳೋಣ. ಈಗಲೇ ಉಪ್ಪು ಹಾಕೊಂಡ್ರೆ ತರಕಾರಿ ಜೊತೆ ಉಪ್ಪು ಚೆನ್ನಾಗಿ ಬೆಂದು ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೋಡಿ ನೋಡಿ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ರೀತಿ ಈಗ ಮಿಕ್ಸ್ ಮಾಡ್ಕೊಂಡಾಯ್ತಲ್ವಾ. ಇದು ನಾವು 2 ಲೋಟ ಅಕ್ಕಿ ಹಾಕಿದೀವಲ್ವಾ, ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಇದಕ್ಕೆ ಹಾಕೊಳ್ಳೋಣ. ನೋಡಿ ಈ ರೀತಿ ಹಾಕಿ ಒಂದು 5 ಲೋಟ ಹಾಕಿ. ಸ್ವಲ್ಪ ಬಿಸಿಬೇಳೆಬಾತ್ ತೆಳುಗಿರ್ಬೇಕಲ್ವಾ, ಅದಷ್ಟು ಹಾಕೊಂಡು ಆ ನಂತರ ನೋಡ್ಕೊಂಡು ಹಾಕೊಳ್ಳೋಣಂತೆ. ನೋಡಿ, ಇದಿಷ್ಟು ಹಾಕೊಂಡ್ವಲ್ವಾ, ಹಾಕೊಂಡು ಆ ನಂತರ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನೋಡಿ, ಇದೊಂದು 3 ವಿಸಿಲ್ ಕೂಗ್ಸೋಣ, ಚೆನ್ನಾಗಿ ಬೇಯಲಿ. ತರಕಾರಿ, ಬೇಳೆ, ಅಕ್ಕಿ ಇದೆಲ್ಲ ಚೆನ್ನಾಗಿ ಬೆಂದಿದ ನಂತರ ಒಗ್ಗರಣೆ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ನೋಡಿ, ಇದೆಲ್ಲ ಚೆನ್ನಾಗಿ ಬೇಯ್ಕೊಳ್ಳಿ. ನೋಡಿ, ಟೊಮೊಟೊನು ಸಹ ಇವಾಗಲೇ ಹಾಕ್ಬಿಡ್ತಾ ಇದ್ದೀನಿ, ಅದನ್ನು ಇದ್ರ ಜೊತೆನೆ ಬೆಂದ್ಕೊಳ್ಳಿ. ಟೊಮೊಟೊನು ಹಾಕಿ 2 ಟೊಮೊಟೊ ಹಾಕೊಳ್ಳಿ. ನಿಮ್ಗೆ ಎಷ್ಟು ಟೊಮೊಟೊ ಬೇಕೋ ಅಷ್ಟು ಟೊಮೊಟೊ ಹಾಕೊಳ್ಳಿ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಕೂಗಿಸ್ಕೊಳ್ಳಿ. ಬೇಳೆ, ತರಕಾರಿ, ಅಕ್ಕಿ ಎಲ್ಲ ಹಾಕ್ಬಿಟ್ಟು ವಿಸಿಲ್ ಕೂಗಿಸ್ಕೊಂಡಿದ್ದೀನಲ್ಲ, ಇದನ್ನ ಈಗ ಸ್ಟವ್ ಮೇಲೆ ಇಡೋಣ. ವಿಸಿಲ್ ಕೂಗಿ ಇದಾಗೈತೆ. 2 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ, ಸಾಕು. ಜಾಸ್ತಿ ಬೆಂದೋದ್ರೆ ಚೆನ್ನಾಗಿರಲ್ಲ, ಇಷ್ಟೇ ಸಾಕು. ಈಗ ಏನ್ ಮಾಡ್ಬೇಕು ಅಂದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ನಮ್ಗೆ ಎಷ್ಟು ತೆಳುಗ್ ಬೇಕೋ ಅಷ್ಟು ಬಿಸಿ ನೀರು ಹಾಕೊಳ್ಳಿ, ತಣ್ಣೀರು ಹಾಕೋಬೇಡಿ. ಆ ಕಡೆ ಕಾಯಿಸ್ಬಿಟ್ಟು ಬಿಸಿ ನೀರು ಹಾಕೊಳ್ಳಿ. ಆನಂತರ ನೋಡಿ, ಬಿಸಿಬೇಳೆಬಾತ್ ಪ್ಯಾಕೆಟ್ ಎತ್ಕೊಂಡಿದ್ವಲ್ಲ, ಬಿಸಿಬೇಳೆಬಾತ್ ಪೌಡ್ರನ್ನ ಕಟ್ ಮಾಡಿಬಿಟ್ಟು ಒಂದೊಂದೇ ಇದಕ್ಕೆ ಹಾಕೊಳ್ಳಿ. ನೀವು ಫಸ್ಟೇ ಹಾಕೊಬಿಟ್ರೆ ಇದ್ರ ಫ್ಲೇವರ್ ಎಲ್ಲ ಹೋಗ್ಬಿಡುತ್ತೆ, ಹಂಗಾಗಿ ಈಗ ಹಾಕೊಳ್ಳಿ. ನೋಡಿ, ಇಷ್ಟು ಅಕ್ಕಿಗೆ 2 ಬೇಕು. ಒಂದು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಬೇಡಿ, ಒಂದು ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. 2 ಹಾಕಿ. ನೋಡಿ, ಈಗ ಹಾಕಿದ್ದೀನಲ್ವಾ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ರೀತಿ ಇದನ್ನೆಲ್ಲ ಪೌಡ್ರು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಚಿಟಿಕೆ ಚಿಟಿಕೆ ಅರಿಶಿನ ಪುಡಿನೂ ಹಾಕೊಳ್ಳೋಣ. ನೋಡಿ, ಇಷ್ಟೇ ಸಾಕು, ಅರಿಶಿನ ಪುಡಿ ಜಾಸ್ತಿ ಬೇಡ. ನೋಡಿ, ಈ ರೀತಿ ಹಾಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೊಂಚೂರು ಕುದಿ ಬರಲಿ. ನೋಡಿ, ಇದು ಒಂದು ಸ್ವಲ್ಪ ಕುದಿ ಬರಲಿ. ಆ ನಂತರ ಈಗ ಹುಣಸೆಹಣ್ಣು ಉನಿಯಾಕೆ ಇಟ್ಕೊಂಡಿದ್ವಲ್ವ, ನೆನೆಸಿ ನೀಟಾಗಿ ತೊಳೆದ್ಬಿಟ್ಟು ಇದ್ರ ರಸನೂ ಸಹ ಇದಕ್ಕೆ ಹಾಕೊಳ್ಳೋಣ. ಅಂದರೆ ಹುಳಿ ಇದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕಿವುಚ್ಕೊಂಡು ನೋಡಿ, ಇದ್ರ ರಸನ ನಿಮ್ಗೆ ಎಷ್ಟಕ್ಕೆ ಬೇಕೋ ತೆಳು ಅನ್ಸುತ್ತೋ ಅಷ್ಟಕ್ಕೆ ಹಾಕೊಳ್ಳಿ. ನೋಡಿ, ಮತ್ತೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ನೋಡಿ, ನಾವು ಬೆಲ್ಲ ಇಟ್ಕೊಂಡಿದ್ವಲ್ವಾ, ಇದಿಷ್ಟು ಬೆಲ್ಲನೂ ನೋಡಿ ಇದಕ್ಕೆ ಹಾಕ್ಬೇಕು. 3 ತುಂಡು ಬೆಲ್ಲನೂ ಇದಕ್ಕೆ ಹಾಕಿ ಈಗ ಇದು ಒಂಚೂರು ಕುದಿ ಬರಲಿ. ನಾನು ಒಗ್ಗರಣೆ ಮಾಡೋದನ್ನ ತೋರಿಸ್ತೀನಿ. ಚೆನ್ನಾಗಿ ಎಲ್ಲ ಹೊಂದ್ಕೊಂಡು ಬೇಯ್ತಾ ಇರಲಿ, ನಾನು ಒಗ್ಗರಣೆ ಮಾಡೋದು ತೋರಿಸ್ತೀನಿ. ನನಗೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತೈತೆ, ಬಿಸಿಬೇಳೆಬಾತ್ ಪೌಡ್ರಲ್ಲಿ ಅಷ್ಟು ಖಾರ ಇರಲ್ಲ, ಹಾಗಾಗಿ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೋತೀನಿ. ಖಾರ ಸ್ವಲ್ಪ ಕಡಿಮೆ ಐತೆ, ಅದ್ರೇನು ಖಾರ ಇರಲ್ಲ ಜಾಸ್ತಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀಟಾಗಿ ಹಾಕೊಳ್ಳಿ. ನೋಡಿ, ಸರಿ ಐತೆ. ಇದು ಈ ಕಡೆ ಸ್ಟವಲ್ಲಿ ಇಟ್ಬಿಡೋಣ. ನೋಡಿ, ಈ ಕಡೆ ಸ್ಟವಲ್ಲಿ ಇಟ್ಬಿಟ್ಟು ಈಗ ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಬಾಣಲಿ ಇಟ್ಕೋತಾ ಇದ್ದೀನಿ. ನೋಡಿ, ಬಾಣಲಿ ಇಟ್ಕೊಂಡು ಈಗ ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳೋಣ. ನೋಡಿ, ಸಾಕು, ಇಷ್ಟೇ ಇಷ್ಟೇ ಎಣ್ಣೆ ಹಾಕೊಂಡು ಆನಂತರ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಇದಿಷ್ಟು ಹಾಕೊಂಡು ಆನಂತರ ನೋಡಿ, ಕಡಲೆಬೇಳೆ, ಕಡಲೆಕಾಯಿ ಬೀಜ ಮತ್ತೆ ಜೀರಿಗೆ ಇದಿಷ್ಟನ್ನು ಒಗ್ಗರಣೆಗೆ ಹಾಕೊಳ್ಳೋಣ. ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಬೇಯಲಿ. ಇದು ಬಟಾಣಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಅಂದ್ರೆ ನಾನು ಬಟಾಣಿ ಹಾಕಲ್ಲ. ಹಾಗಾಗಿ ನೀವು ಬಟಾಣಿ ಏನಾರು ಹಾಕ್ತೀನಿ ಅಂದ್ರೆ ಬೇಯಕ್ಕೆ ಹಾಕ್ಬಿಡಿ ನೀವು. ನೋಡಿ, ಈರುಳ್ಳಿ, ಕರಿಬೇವು, ಆನಂತರ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನ ಆದಷ್ಟು ಬೀಜನ ಇಲ್ಲೇ ಉದುರಿಸ್ಬಿಟ್ಟು ಹಾಕ್ತೀನಿ, ಹಂಗೆ ಹಾಕ್ತೀನಿ. ನೋಡಿ, ಬೀಜ ನಾನೆಲ್ಲ ತೆಗೆದು ಬಿಟ್ಟಿದ್ದೀನಿ, ಬೀಜ ಹಾಕ್ಬಿಡಿ. ಒಗ್ಗರಣೆ ಚೆನ್ನಾಗಿ ಒಗ್ಗರಣೆ. ಈಗ ನಾನು ತೆಂಗಿನಕಾಯಿ ಹಾಕೊಂಡು ಎತ್ತಿಟ್ಕೊಂಡಿದ್ದಲ್ಲ, ಅದನ್ನು ಸಹ ಇದಕ್ಕೆ ಹಾಕೋಣ. ಎಣ್ಣೆಯಲ್ಲಿ ತುಪ್ಪದಲ್ಲಿ ಅದನ್ನು ಸಹ ಚೆನ್ನಾಗಿ ಫ್ರೈ ಆಗುತ್ತೆ.
ಈ ರೀತಿ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈರುಳ್ಳಿ ಇದಕ್ಕೆಲ್ಲ ಒಂದ್ ಚಿಟಿಕೆ ಒಂದ್ ಚಿಟಿಕೆ ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ಳಿ. ಇದಕ್ಕೆ ಈರುಳ್ಳಿಗೆ, ಕರಿಬೇವಿಗೆ, ಇದಕ್ಕೆಲ್ಲ ತೆಂಗಿನಕಾಯಿಗೆಲ್ಲ ಒಂದ್ ಚಿಟಿಕೆ ಚಿಟಿಕೆ ಉಪ್ಪು ಹಾಕೊಂಡು ಹಿಡಿಯುತ್ತಲ್ವಾ, ನಾವು ತಿಂದಾಗ ರುಚಿಯಾಗಿರುತ್ತೆ. ನೋಡಿ, ಅದಕ್ಕೆ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆ ಮಾಡಿದ್ದು ಆಗಿದೆ. ಕುದೀತಾಯ್ತಲ್ವಾ ನೋಡಿ. ನೋಡಿ, ಬಿಸಿಬೇಳೆಬಾತ್ ಪೌಡ್ರು ಹಾಕಿದ್ನಲ್ವಾ, ಹುಣಸೆ ರಸ, ಬೆಲ್ಲ, ಒಂದ್ ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ಹಂಗಾಗಿ ಅಚ್ಚ ಖಾರದ ಪುಡಿ ಹಾಕಿದ್ದೆ. ಇದೆಲ್ಲ ಆಯ್ತಲ್ವಾ. ಈಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತೆ ತೆಂಗಿನ ತುರಿ, ತೆಂಗಿನ ಪೀಸು ನೋಡಿ, ಅದನ್ನೆಲ್ಲ ಇದಕ್ಕೆ ಹಾಕೊಳ್ಳಿ. ನೋಡಿ, ಈ ರೀತಿ ಹಾಕೊಂಡು ಈಗ ನಾವೇನ್ ಮಾಡ್ಬೇಕು, ಚೆನ್ನಾಗಿ ಎಲ್ಲಾನು ಮಿಕ್ಸ್ ಮಾಡ್ಬೇಕು. ನೋಡಿ, ಈ ರೀತಿ, ನೋಡಿ, ಈ ರೀತಿ, ನೋಡಿ, ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ್ರೆ ಬಿಸಿಬೇಳೆಬಾತು ರೆಡಿ ಆಗೈತೆ. ಇದು ಆಗಿದ ತಕ್ಷಣ ನಾನು ತೋರಿಸ್ತೀನಿ. ನೋಡಿ, ಹಿಂಗೆ ಬರುತ್ತೆ. ನೋಡಿ, ನಾನು ಹೇಳಿದ ರೀತಿಲಿ ನೀವು ಮಾಡ್ಕೊಂಡ್ರೆ ನೋಡಿ ಈ ರೀತಿ ಬರುತ್ತೆ ಬಿಸಿಬೇಳೆಬಾತು. ಹೋಟ್ಲಲ್ಲಿ ಮಾಡೋ ಬಿಸಿಬೇಳೆಬಾತು ಏನೋ ಮಾಡಂಗಿಲ್ಲ, ನೋಡಿ ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಹೋಗಿ ಅಷ್ಟು ದುಡ್ಡು ಕೊಟ್ಟು ತಿನ್ನೋದ್ರ ಬದಲು ಮನೇಲೇ ಈ ರೀತಿ ಮಾಡ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಕೊಟ್ಟು ಮಾಡಿದ್ರೆ ಬಿಸಿಬೇಳೆಬಾತು ನೋಡಿ ಈ ರೀತಿ ಬರುತ್ತೆ. ನೋಡಿ, ಇದಕ್ಕೆ ನೋಡಿ ನಾನು ಚೋಚೋ ತಗೊಂಡಿದ್ದೀನಿ. ನೀವು ಯಾವ ಚೋಚೋನಾದ್ರೂ ತಗೊಳ್ಳಿ, ಹಲ್ದಿರಾಮ್ಸ್ ಚೋಚೋ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ತುಪ್ಪ ಹಾಕೊಳ್ಳೋಣ. ಬಿಸಿಬೇಳೆಬಾತ್ಗೆ ತುಪ್ಪ ಹಾಕೊಂಡೆ ತಿನ್ನಿ, ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ತುಪ್ಪ ಹಾಕೊಂಡು ತಿಂದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೋಚೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೋಚೋ ಹಾಕೊಳ್ಳಿ. ಬಿಸಿಬೇಳೆಬಾತು ನಾನು ಹೇಳಿದ ರೀತಿಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಹೆಂಗೈತೆ ಅಂತ ಹೇಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.